ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಿಶಂಕ ಹೋ ನಿರ್ಭಯ ಹೋ ಮನಾರೆ ಪ್ರಚಂಡ ಸ್ವಾಮಿ ಬಳಪಾಟಿ रे नित्य आहे रे मना तर्क्य अवधूत हे स्मरणग्रामी अशक्य ही शक्य करतील स्वामी. जिते स्वामी चरण तिथे न्यून पाये स्वय भक्त प्रारब्ध घडवीय माये. आज्ञे विना काळ नाने ताळा परलोकिना भीती तयाला अशक्य ही शक्य करतील स्वामी. उगाचे भीतूसे भये पळू दे जवळ उभी स्वामी शक्ती कळू दे. जगी जन्म मृत्यू असे खेळतांच्या नको घाबरतो असे बाळतांच्या अशक्य ही शक्य करतील स्वामी. खरा होई जागा श्रद्धा सहित कसा होशितो त्यावीण तू स्वामी भक्त. आठवती किती दादीला बोल त्यानीची हात नको डगमगाव स्वामी देतील साथ. अशक्य ही शक्य करतील स्वामी. विभूती नमन नाम ध्यानादी तीर्थ स्वामीची आ पंच प्राणामृतात. हे तीर्थ गेही आठ वीरे प्रजिती न सोडी कदा स्वामीजी की देही हाती. अशक्य ही शक्य करतील स्वामी. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಸ್ವಾಮಿ ಸಮರ್ಥರು ನೋ ಈ ವಿಡಿಯೋ ನೋಡುವಂಥ ಎಲ್ಲ ಭಕ್ತಾದಿಗಳ ಜೀವನದಲ್ಲಿ ಒಂದು ಹಸ್ ಹೊಸ ಒಂದು ಅಧ್ಯಾಯವನ್ನು ಸೃಷ್ಟಿಸಲಿ ಮತ್ತು ಅವರು ಅಂದುಕೊಂಡಿರ್ತಕ್ಕಂಥ ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ವಿ ಸಿಗಲಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ಒಂದು ಅದ್ಭುತವಾಗಿರ್ತಕ್ಕಂಥ ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ನಾನು ಸುಮಾರು ಒಂದು ವಾರದಿಂದ ವಿಡಿಯೋ ಬಿಟ್ಟಿಲ್ಲ. ಅದಕ್ಕೆ ಕಾರಣ ನಾನು ಮಾಡಿರ್ತಕ್ಕಂಥ ಒಂದು ಅದ್ಭುತ ಸಾಧನೆ. ನಾನು ಮಾಡಿದ್ದೀನಿ ಅಂದರೆ ಅದು ತಪ್ಪಾಗುತ್ತೆ. ಆ ಭಗವಂತ ದತ್ತ ಮಹಾರಾಜರು ಸ್ವಾಮಿ ಸಮರ್ಥರು ನನ್ನ ಕೈಯಿಂದ ಈ ಒಂದು ಕೆಲಸವನ್ನು ಮಾಡಿಸಿದ್ದಾರೆ ಅನ್ನೋದಕ್ಕೆ ಅಂತ ಹೇಳೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಇವತ್ತು ನನ್ನ ಮೈ ಮೇಲೆ ಇರ್ತಕ್ಕಂಥ ಈ ಒಂದು ಬಟ್ಟೆ, ಈ ಬಟ್ಟೆ ಸಾಕ್ಷಾತ್ ಸಾಯಿಬಾಬಾ ಅವರ ಮೈ ಮೇಲೆ ಹಾಕಿರ್ತಕ್ಕಂಥ, ಅಂದರೆ ಶಿರಡಿಯ ಸ ಶಿರಡಿಯ ಒಂದು ಸಂಸ್ಥಾನ ಮಠದಲ್ಲಿ ಅವರ ಮೈ ಮೇಲೆ ಹಾಕಿರ್ತಕ್ಕಂಥ ಈ ಒಂದು ಬಟ್ಟೆ, ಇದು ನನಗೆ ಹೇಗೆ ನನ್ನ ಕೈಗೆ ಬಂದು ಸೇರ್ತು, ಮುಂದೆ ನಡೆದ ಅದ್ಭುತ ಘಟನೆ ಏನು ಅನ್ನೋ ಒಂದು ವಿಚಾರ ಇವತ್ತು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದಕ್ಕೆ ಕಾರಣ ಒಂದೇ, ಆ ಭಗವಂತ ಯಾರನ್ನ ಯಾವ ಕೆಲಸಕ್ಕೆ ಆರಿಸ್ಕೊಂತಾರೋ ಆರಿಸ್ಕೊಂಡಾಗಲೂ ಕೂಡ ಅವನು ಆ ಕೆಲಸದಲ್ಲಿ ನಿಲ್ಲುವಂಥ ಶಕ್ತಿ ಅವನತ್ರ ಇದೆಯಾ ಇಲ್ವಾ, ನಾನು ಕೊಡುವಂಥ ಪರೀಕ್ಷೆಗೆ ಆ ಪರೀಕ್ಷೆಯಲ್ಲಿ ಅವನು ನಿಲ್ಲುವಂಥಕ್ಕೆ ಶಕ್ತಿ ಇದ್ದಾನಾ ಇಲ್ವಾ ಅನ್ನೋದನ್ನು ಪರೀಕ್ಷೆ ಮಾಡಿ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸವನ್ನು ಆ ದತ್ತಪ್ರಭು ಕೊಟ್ಟಿರ್ತಾನೆ. ಸೊ ನಿಮಗೂ ಕೂಡ ಅದೇ, ಇವತ್ತು ನೀವು ದತ್ತ ಮಹಾರಾಜರ ಸೇವಕರಾಗಿ, ಸ್ವಾಮಿ ಸಮರ್ಥರ ಸೇವಕರಾಗಿ, ಸಾಯಿಬಾಬಾ ಅವರ ಸೇವಕರಾಗಿ, ಗುರು ಪರಂಪರೆಯಲ್ಲಿ ಒಂದು ನಿಮ್ಮ ಒಂದು ಅನುಷ್ಠಾನವನ್ನು ಪ್ರಾರಂಭ ಮಾಡಬೇಕು ಅನ್ನೋದು ನಿಮ್ಮ ಹಣೆ ಬಾರದಲ್ಲಿ ಅದು ಇದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಅದನ್ನು ಗುರುವೇ ನಿಮ್ಮನ್ನು ಆರಿಸ್ಕೋಬೇಕು. ನೀವು ಯಾವುದೇ ಗುರುವಿನ ದಾರಿಯಲ್ಲಿರ್ರಿ, ಗುರು ಅವರು ಇವರು ಅಂತ ನಾನು ಯಾವ ಗುರುಗಳ ಬಗ್ಗೆಯೂ ನಾನು ಹೇಳ್ತಾ ಇಲ್ಲ. ಆದರೆ ಇಂಥ ಸೇವೆ ಇವನಿಂದ ಆಗಬೇಕು, ಇಂಥ ಲೋಕ ಕಲ್ಯಾಣ ಕಾರ್ಯ ಇಂಥವನಿಂದ ಆಗಬೇಕು ಅನ್ನೋದು ಗುರು ಶಿಷ್ಯನನ್ನು ಸಿಲೆಕ್ಷನ್ ಮಾಡ್ತಾನೆ. ಅಂದರೆ ಎಂಥವನಿಂದ ಈ ಕಾರ್ಯ ಸಾಧ್ಯ, ಎಂಥವನಿಂದ ಈ ಕಾರ್ಯ ಮಾಡಿಸ್ಬೇಕು ಅನ್ನೋದು ಗುರು ಅಂಥ ಶಿಷ್ಯನನ್ನು ಹುಡುಕ್ತಾ ಇರ್ತಾನೆ. ಶಿಶ್ ಇಲ್ಲಿ ಕೇಳಿ ನಾನೊಂದು ಪ್ರಶ್ನೆ ಹೇಳ್ತೀನಿ ನಿಮಗೆ. ಶಿಷ್ಯ ಗುರುವಿನ ಹುಡುಕೋದು ಇಂಪಾರ್ಟೆಂಟ್ ಅಲ್ಲ, ಸಾಕ್ಷಾತ್ ಗುರುವೇ ಒಬ್ಬ ಶಿಷ್ಯನ ಶಿಷ್ಯನಂತ ಹುಡುಕ್ತಾ ಇರ್ತಾನೆ. ಏನಂದರೆ ಈ ಶಿಷ್ಯನಿಂದ ಇಂಥ ಮಹತ್ ಕಾರ್ಯಗಳು ಆಗಬೇಕು, ಈ ಶಿಷ್ಯನಿಂದ ಲೋಕ ಕಲ್ಯಾಣವಾಗಬೇಕು, ಅವರು ಯಾರೇ ಇರಲಿ, ಮಹಾನ್ ಸಾಧಕರೇ ಇರಲಿ, ಅಂಥ ಒಂದು ಶಿಷ್ಯರ ಒಂದು ಲೀಸ್ಟಲ್ಲಿ ಆ ಭಗವಂತ ದತ್ತ ಮಹಾರಾಜರು ನನ್ನನ್ನು ಆರಿಸ್ಕೊಂಡಿದ್ದಾರೆ ಅಂಥೇಳಿ ಇವತ್ತು ನನ್ನ ಎದೆ ತಟ್ಕೊಂಡು ಮುಟ್ಕೊಂಡು ಹೇಳೋಕ್ಕೆ ನನಗೆ ತುಂಬ ಖುಷಿ ಅನಿಸುತ್ತೆ. ಅಂದರೆ ನನ್ನ ಹೃದಯದಲ್ಲಿ ಬಂದಿರತಕ್ಕಂಥ ಒಂದೊಂದು ಕಾನ್ಸೆಪ್ಟು ಕೂಡ, ಆ ಕಾನ್ಸೆಪ್ಟು ಕಾನ್ಸೆಪ್ಟಾಗಿ ಬಹಿರಂಗವಾಗಿ ಬರೋದಿದೆಯಲ್ಲ, ಅದು ತುಂಬ ಕಷ್ಟ, ಅದು ಅಸಾಧ್ಯವಾದ ಕೆಲಸ. ಇದು ಆಗತ್ತೆ ಹೋಗುವಂತ ನಾನು ಇಲ್ಲಿ ಕೂತ್ಕೊಂಡು ಹೇಳ್ಬೋದು, ಅಥವಾ ದತ್ತ ಮಹಾರಾಜರು ನನ್ನ ಹೃದಯದಲ್ಲಿ ಆ ಸಂಕಲ್ಪ ತಂದು ಬರಬಹುದು. ಸೊ ಇಲ್ಲಿ ಏನೇನು ನಡೆಯಿತು ಶಿರಡಿಯಿಂದ ಗಾಣಗಾಪುರವರೆಗೂ ನ ಯಾತ್ರೆಯಲ್ಲಿ ಏನೇನು ನಡೆಯಿತು ಅನ್ನೋದನ್ನು ನಿಮಗೆ ನಾನು ಸಂಪೂರ್ಣವಾಗಿ ಹೇಳ್ತಾ ಇದ್ದೀನಿ ಇವಾಗ. ಫಸ್ಟು ನಾವು ಶಿರಡಿಗೆ ಹೋದ್ವಿ. ಶಿರಡಿಗೆ ಹೋಗಿ ನಾನು ಬಾಬಾ ಅವರ ಮುಂದೆ ನಿಂತ್ಕೊಂಡು ನನ್ನ ನೋವಿನ ಸಮಸ್ಯೆ, ನನ್ನ ಫ್ಯಾಮ್ಲಿ ಕೆಲವೊಂದಿಷ್ಟು ಮ್ಯಾಟ್ರ್ಗಳು, ಪ್ರತಿಯೊಬ್ಬರಿಗೂ ನೋವು ದುಃಖ ಸಂಕಟ ಭಗವಂತ ಎಲ್ರಿಗೂ ಬರದೇ ಕಳಿಸಿದ್ದಾನೆ ಅಂಥ ಒಂದು ಸಮಸ್ಯೆನ ನಾನು ಬಾಬಾ ಮುಂದೆ ನಿಂತ್ಕೊಂಡು ಕೇಳ್ಕೊತೀನಿ. ಆವದು ಯಾವಾಗಪ್ಪ ಅಂದರೆ ಆ ಒಂದು ಮೊನ್ನೆ ಆಯ್ತಲ್ಲ ಶ್ರೀರಾಮ ನವಮಿ, ಶ್ರೀರಾಮನವಮಿ ಆದ ಮಾರನೇ ದಿವಸ ನಾವು ಹೋಗಿರೋ ಕಾರಣ ಏನು ಅಂತಂದರೆ, ನಮಗೆ ಶಿರಡಿಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕಾಗಿರುತ್ತೆ, ಈ ಒಂದು ಸೇವೆ ಮಾಡಬೇಕಾಗಿರುತ್ತೆ. ನಮಗೆ ಅದು ಮಿಸ್ ಆಗುತ್ತೆ, ಸಿಗಲ್ಲ. ಆ ಶಿ ಸತ್ಯ ಸಾಯಿಬಾಬಾನ ಸ ಸತ್ಯನಾರಾಯಣ ಪೂಜೆ ಕ್ಯಾನ್ಸಲ್ ಆಯಿತು ಅಂದಾಗ ಅಲ್ಲೇ ಮನಸ್ಸಿಗೆ ನೋವಾಗುತ್ತೆ. ಆದರೂ ಕೂಡ ಆ ನೋವಿನಿಂದಲೇ ನಾನು ಬಾಬಾ ಅವರ ಮುಂದೆ ಹೋಗಿ ಕೈ ಮುಗಿದು ನನ್ನ ನೋವನ್ನು ಹೇಳ್ಕೊತೀನಿ. ಅವರು ಅಲ್ಲಿ ಕೂತ್ಕೊಂಡು ಅಲ್ಲಿ ಆ ಒಂದು ಅವರ ಒಂದು ಬೃಂದಾವನದ ಮುಂದೆ ಇರ್ತಕ್ಕಂಥ ಹಿಂದೆ ಇರ್ತಕ್ಕಂಥ ವಿಗ್ರಹದ ಮುಂದೆ ಅಲ್ಲಿಂದಾನೇ ಒಂದು ಒಂದು ವೇದ ನುಡಿಯನ್ನು ಕೊಡ್ತಾರೆ. ಏನಂತಂದರೆ, ನೀನು ನನ್ನ ಸಮಾಧಿ ಮೇಲಿರ್ತಕ್ಕಂಥ ಬಟ್ಟೆಯನ್ನು ತೆಗೆದುಕೊಂಡು ನಿನ್ನ ಮನೆಗೆ ಹೋಗು, ನೀನು ದತ್ತಾತ್ರೇಯ ಪರಮ ಭಕ್ತನಾಗಿದ್ದಕ್ಕೆ ಇದು ನನ್ನಿಂದ ನಿನಗೆ ಸಿಗುವಂಥ ಒಂದು ಆಶೀರ್ವಚನ, ಆಶೀರ್ ಆಶೀರ್ವಾದ ಇದು ಅಂಥೇಳಿ ಆ ಸಾಯಿಬಾಬಾ ಅವರು ನನಗೆ ದೃಷ್ಟಾಂತ ಅಲ್ಲಿ ಆಗುತ್ತೆ. ಅಂತ ಇವತ್ತಿಗೂ ನಾನು ನಿಮಗೆ ಇದನ್ನು ಚಾಲೆಂಜ್ ಕೊಡ್ತೀನಿ, ನೀವು ಯಾವುದೇ ದೇವ್ರ ಮುಂದೆ ಹೋಗಿ ನಿಮ್ಮ ಮನಸ್ಸಿನಿಂದ ಕಣ್ಣೀರಿಟ್ಕೊಂಡು ಬೇಡ್ಕೊಂಡು ನೀವು ಕೇಳ್ಕೊಂಡಾಗ ಏನಾದರೂ ಒಂದಾದರೂ ಒಂದು ಉತ್ತರ ಸಿಗುತ್ತೆ. ಅದೇ ಉತ್ತರನೂ ನನಗೆ ಸಿಕ್ಕಿರೋದು. <clears throat> So ಇಲ್ಲಿ ಏನಾಗೋಗುತ್ತೆ, ಬಾಬಾ ಅಂತೂ ದೃಷ್ಟಾಂತ ಕೊಟ್ಟರು, ದೃಷ್ಟಾಂತ ಮುಗೀತು. ನಾವು ತಿರ್ಗಾ ಆರತಿ ಲೈನಲ್ಲಿ ಸಾಯಂಕಾಲ ಎಂಟು ಗಂಟೆ ಎಂಟೂವರೆ ಆಗಿತ್ತೆ, ಆರತಿ ಲೈನಿಗೆ ನಾವು ಬಂದು ನಿಂತ್ಕೊತೀವಿ. ಅಲ್ಲಿ ಆರತಿ ಲೈನು ಎಷ್ಟು ಸೂಪರ್ ಆಯಿತು ನಮಗೆ ಅಂದರೆ, ನಮ್ಗೆ ಗೊತ್ತೇ ಇರಲಿಲ್ಲ ನಾವು ಆರತಿಗೆ ನಾವು ಅಟೆಂಡ್ ಆಗ್ತೀವಿ ಅಂಥೇಳಿ. ಕೊನೆ ಲೈನು ನಮ್ಮದೇ ಇರುತ್ತೆ. ಸೊ ಬಿಟ್ಬಿಡ್ತಾರೆ, ಬಿಟ್ಟು ಇಮ್ಮಿಡಿಯೇಟ್ ಲಾಕ್ ಮಾಡಿಬಿಡ್ತಾರೆ, ಜನ ಫುಲ್ ಆಯಿತು ಅಂತ. ಅಲ್ಲೊಬ್ಬ ಯಾರೋ ಪೊಲೀಸಿಗೆ ನಾನು ಕೈ ಮುಗಿತೀನಿ, ಈ ಥರ ಕೈ ಮುಗಿತೀನಿ, ದಯಮಾಡಿ ಬಿಡಿ ಸರ್ ಅಂತ ರಿಕ್ವೆಸ್ಟ್ಮೆಂಟ್ ಮಾಡಿಕೊಂಡಾಗ ಆ ಮನುಷ್ಯ ಗೇಟನ್ನು ಓಪನ್ ಮಾಡಿ ನಮ್ಮನ್ನು ಬಿಡ್ತಾನೆ. ಅಲ್ಲಿ ಶಿರಡಿ ಮೈ ರೋಮಾಂಚನ ಆಗುತ್ತೆ ನನಗೆ ಹೇಳಬೇಕು ಅಂತಂದರೆ, ಶಿರಡಿ ಸಾಯಿಬಾಬಾ ಅವ್ರ ವಿಗ್ರಹಕ್ಕೂ ನನಗೂ ಜಸ್ಟು ಹತ್ತರಿಂದ ಹನ್ನೆರಡು ಫೀಟು ವ್ಯತ್ಯಾಸ ಇರುತ್ತೆ. ನನಗೆ ಒಂದು ಕಡೆ ಚಾದರ್ಗೆ ಏನು ಮಾಡೋದು ಅಂತ ಟೆನ್ಷನ್ನು, ಚಾದರ್ಗೋಸ್ಕರ ಒಬ್ಬರು ಪೊಲೀಸರಿಗೆ ನಾನು ಬೆಳಿಗ್ಗೆ ಒಂದು ಹತ್ತು ಸಾರಿ ಫೋನ್ ಮಾಡಿರ್ತೀನಿ, is a not response, ಅವ್ರು ರೆಸ್ಪಾನ್ಸ್ ಮಾಡಿರಲ್ಲ. ನಾನು ಅಲ್ಲೇ ಅನ್ಕೊತೀನಿ, ಇದೇನೋಪ್ಪ ದೃಷ್ಟಾಂತ ಕೊಟ್ಟರು ಬಾಬಾ ಅವರು, ಇದಾಗುತ್ತೆ ಇಲ್ವ ಅನ್ನೋ ನಂಬಿಕೆಯೂ ನನಗಿರಲಿಲ್ಲ, ಸುಮ್ಮನಾಗೋಗ್ಬಿಟ್ಟೆ. ಇಷ್ಟೆಲ್ಲ ಆದಮೇಲೆ ಏನಾಗುತ್ತೆ ಅಲ್ಲಿ ಮುಂದೆ, ಒಬ್ಬರು ಎಲ್ಲೋ ಮೂಲೆಯಲ್ಲಿ ನಿಂತ್ಕೊಂಡು ಬಾಳು ಅಂತ ಕರೀತಾರೆ. ಬಾಳು ಅಂತ ಕರೆದಾಗ ಅವರು ಅವ್ರ ಹತ್ರ ಹೋಗಿ ಮಾತಾಡಿ ಬರ್ತಾರೆ. ಅಷ್ಟೊತ್ತಿಗೆ ಇಮ್ಮಿಡಿಯೇಟು ಆ ಬಾಬಾ ಅವರು ನನ್ನ ಮನಸ್ಸಿನಲ್ಲಿ ಒಂದು ದೃಷ್ಟಾಂತ ಕೊಡ್ತಾರೆ, ಇದೇ ಬಾಳುನೇ ನಿನಗೆ ನನ್ನ ಮೈ ಮೇಲೆ ಇರ್ತಕ್ಕಂಥ ಬಟ್ಟೆ ಕೊಡ್ತಾನೆ ಅಂತ. ಏನು ಮಾತಾಡೋದು ನಾನು ಅಂತ, ಹ್ಞೂ ನೀನು ಅವನನ್ನು ಹೆಸರುಕೊಂಡು ಕರಿ ಅಂತಾರೆ. ಆ ಒಂದು ಆ ಒಂದು ಬಾಬಾ ಅವರ ಮೇಲೆ ನಂಬಿಕೆ ಆತ್ಮವಿಶ್ವಾಸ ಇಟ್ಟು ನಾನು ಬಾಳು ಅಂತ ಕರಿತೀನಿ, ಬಾಳು ಅಣ್ಣ ಅಂತ ಕರಿತೀನಿ. ಅವ್ರು ಬರ್ತಾರೆ. ಬಂದ ತಕ್ಷಣ ಮನುಷ್ಯನ ಮನುಷ್ಯನ ಬಾಯಲ್ಲಿ ಬರುವಂಥ ಒಂದೇ ಒಂದು ಮಾತು, ನೀವು ಕರ್ನಾಟಕ ಬೆಂಗಳೂರಿಂದ ಬಂದಿರೋರಲ್ಲ ಅಂತ ಮರಾಠಿಯಲ್ಲಿ ಮಾತಾಡಿ ಹೇಳ್ತಾರೆ. ನಾನು ಮರಾಠಿಯಲ್ಲೇ ಅವ್ರು ಹೇಳ್ತೀನಿ, ಹೌದು ನಾನು ಬೆಂಗಳೂರಿಂದ ಬಂದ, ನೀವು ಹೇಳಿರೋದೆಲ್ಲ ನನಗೆ ಗೊತ್ತಿದೆ, ನೀವು ಆರತಿ ಮುಗಿಸ್ಕೊಂಡು ಹೊರಗಡೆ ಬನ್ನಿ, ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಸೊ ಇಷ್ಟೆಲ್ಲ ಮುಗಿದ ಮೇಲೆ ಹೊರಗಡೆ ಬರ್ತಾರೆ. ಬಂದ ಮೇಲೆ ಅವರು ಒಂದು ಮಾತು ಹೇಳ್ತಾರೆ, ಸಂತೋಷ್ ಅವರೇ, ನೀವು ಕೇಳ್ತಾ ಇರೋದು ತುಂಬ ಕಷ್ಟಕರ ವಿಚಾರ. ಬಾಬಾ ಅವ್ರ ಮೈ ಮೇಲೆ ಇರ್ತಕ್ಕಂಥ ಚಾದರು ಅದು ಟ್ರಸ್ಟ್ ಅಂಡರ್ಟೇಕಿಂಗಲ್ಲಿ ಇರುತ್ತೆ, ಅದು ನಮ್ಮಂಥ ಸಾಮಾನ್ಯ ಜನರಿಗೆ ಅವರು ಕೊಡಲ್ಲ. ವಿ ವಿ ಐ ಪಿ ಇಂಥ ಬಂದಾಗ ಬಂದು ಐವತ್ತು ಸಾವಿರ ಅರವತ್ತು ಸಾವಿರ ಒಂದು ಲಕ್ಷ ಎರಡು ಲಕ್ಷ ಕೊಟ್ಟವ್ರು ದೇಣಿಗೆ ಕೊಟ್ಟವ್ರಿಗೆ ಮಾತ್ರ ಆ ಬಟ್ಟೆ ಕೊಡೋದು. ನಂದು ಆಯ್ತಪ್ಪ ಇದು, ಇನ್ನೇನು ಮಾಡೋದು ಅಂತ ಹೇಳಿ ಆದರೂ ಅವ್ರು ಕೊನೆಗೊಂದು ಮಾತು ಹೇಳ್ತಾರೆ, ನಾನು ಪ್ರಯತ್ನ ಮಾಡ್ತೀನಿ, ಸಿಕ್ಕರೆ ನಿಮ್ಮ ಹಣೆ ಬರ. ಇಷ್ಟೆಲ್ಲ ಮುಗಿಯುತ್ತೆ. ಕೊನೆಗೊಂದು ಮಾತು ಹೇಳ್ತಾರೆ, ಏನು ಸಿಗಲಿಲ್ಲ ಅಂದರೂ ಸಮಾಧಿ ತೊಳೆದಿರ್ತಕ್ಕಂಥ ನೀರು ಮತ್ತು ಸಮಾಧಿ ಮೇಲಿಟ್ಟಿರ್ತಕ್ಕಂಥ ಒಂದು ಆಶೀರ್ವಾದ ಕಾಯನ್ನು ನಾನು ನಿಮ್ಗೆ ತೊಗೊಂಬಂದು ಕೊಡ್ತೀನಿ ಅಂಥೇಳಿ ಮಾತು ಕೊಟ್ಟು ಹೋಗ್ತಾರೆ. ಬಟ್ ಬಟ್ಟೆ ಕೊಡ್ತೀನಿ ಅಂತ ಅವ್ರು ಮಾತು ಕೊಡಲ್ಲ. ಸೊ ಇಲ್ಲೇನಾಗುತ್ತೆ, ನಾವು ಅಷ್ಟು ಹೇಳ್ತೀವಿ, ಅಷ್ಟು ಹೇಳಿದ ತಕ್ಷಣ ನಾವು ತ್ರಯಂಬಕೇಶ್ವರಕ್ಕೆ ಹೋಗ್ಬಿಡ್ತೀವಿ. ತ್ರಯಂಬಕೇಶ್ವರ ಶನಿ ಸಿಂಗ್ನಾಪುರ ದರ್ಶನ ಮುಗಿಸ್ಕೊಂಡು ಮಾರನೇ ದಿವಸ ನಮ್ಮದು ಟಿಕೆಟ್ ಇರುತ್ತೆ. ಟಿಕೆಟು ರಾತ್ರಿ ಹತ್ತುವರೆಗೆ ಟಿಕೆಟ್ ಇರುತ್ತೆ, ಅದು ಟ್ರೈನ್ ಟಿಕೆಟು. ಎಲ್ಲ ಮುಗಿಸ್ಕೊಂಡು ರಾತ್ರಿ ಒಂದು ಒಂಬತ್ತು ಎಂಟು ಮುಕ್ಕಾಲೇನೋ ಆಗಿರುತ್ತೆ. ಇನ್ನೊಂದು ಆರತಿ ಕೂಡ ನಾವು ಅಲ್ಲೇ ನೋಡ್ತೀವಿ. ಅಂದರೆ ದ್ವಾರಕಾಮಾಯಿಯಲ್ಲಿ ಕೂತ್ಕೊಂಡು ಆ ಆರತಿ ನೋಡ್ತೀವಿ, ದ್ವಾರಕಾಮಾಯಿಯ ದರ್ಶನ ನಾವು ನೋಡಿರಲ್ಲ. ಸೊ ಈ ಒಂದು ಮತ್ತೆ ಅವರು ಸಿಗ್ತಾರೆ, ಸಿಕ್ಕ ಮೇಲೆ ನೀವು ಹೊರಗಡೆ ಬನ್ನಿ ಅಂತ ಹೇಳ್ತಾರೆ, ನಾವು ಕೂಡ ಹೊರಗಡೆ ಬರ್ತೀವಿ. ಅವರು ಒಂದು ನೀರಿನ ಬಾಟ್ಲು, ಒಂದು ತೆಂಗಿನಕಾಯಿನ ಹಿಡ್ಕೊಂಬಂದು ಕೊಡ್ತಾರೆ. ಜೊತೆಗೆ ನಾನು ನಿಮಗೆ ಮೊನ್ನೆನೇ ಹೇಳಿದ್ದೀನಿ. ಸೊ ಸತ್ಯ ಸಾಯಿಬಾಬಾ ಅವರಿಗೆ ಆಗಿರ್ತಕ್ಕಂಥ ಪ್ರಸಾದ ಕೂಡ ಅವತ್ತು ನಮಗೆ ತಂದು ಕೊಡ್ತಾರೆ. ಇಷ್ಟೆಲ್ಲ ಮುಗಿದ ಮೇಲೆ ಏನಾಗುತ್ತಪ್ಪ ನೆಕ್ಸ್ಟು? ಆ ಒಂದು ಬಟ್ಟೆ ನಮಗೆ ಬೇಕಾಗಿರುತ್ತಲ್ಲ, ಆ ಬಟ್ಟೆ ಅವ್ರ ಕೈಯಲ್ಲಿ ಇಲ್ಲ ಅಂದಾಗ ನನಗೆ ಎಲ್ಲೋ ಒಂದು ಕ್ಷಣ ಏನಪ್ಪ, ಹತ್ತುವರೆಗೆ ಟ್ರೈನ್ ಇದೆ, ಹನ್ನೆರಡು ಗಂಟೆಗೆ ಟ್ರೈನ್ ಇದೆ, ಬಟ್ಟೆ ಸಿಗೋದು ನಂಬಿಕೆಯೇ ಇಲ್ಲ ಅಂತಂದಾಗ ಆ ಮನುಷ್ಯ ನಮಗೆ ಬಂದು ತೀರ್ಥ ಮತ್ತು ಕಾಯಿ ಕೊಟ್ಟು ವಾಪಸ್ ಹೋಗಿ ಈ ಒಂದು ಬಟ್ಟೆನ ನಮಗೆ ತಂದು ಕೊಡ್ತಾನೆ ವೀಕ್ಷಕರೇ. ನಾನು ಆ ಬಟ್ಟೆ ನನ್ನ ಕೈಗೆ ಬಂದಾಗ ನನ್ನ ಜೀವನದಲ್ಲಿ ದೊಡ್ಡ ಒಂದು ಸಾಧನೆ ಮಾಡಿಬಿಟ್ಟೆ ಅನ್ನೋದು ಒಂದು ಅದು ರೋಮಾಂಚನನೇ ಬೇರೆ, ಅದು ಅದು ಹೇಳೋಕ್ಕಾಗಲ್ಲ. ಅಷ್ಟು ಕಣ್ಣಲ್ಲಿ ನೀರಿಟ್ಟು ಹತ್ಕೊಂಡೆ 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 ನಾನು. ಇಷ್ಟೆಲ್ಲ ಮುಗಿಯುತ್ತೆ. ಮುಗಿದ ಮೇಲೆ ವಾಪಸ್ಸು ನಾವು ಬೆಂಗಳೂರಿಗೆ ಬರ್ತೀವಿ. ಬೆಂಗಳೂರಿಗೆ ಬಂದು ನಾಲ್ಕು ದಿವಸ ನಂತರ ದತ್ತ ಮಹಾರಾಜರು ಕಂಟಿನ್ಯೂಯಸ್ ಆಗಿ ಕನಸಲ್ಲಿ ಬಂದು ನಮಗೆ ದೃಷ್ಟ, ಅಂದರೆ ನಾವು ಗಾಣಗಾಪುರಕ್ಕೆ ಹೋಗೋದು ಫಿಕ್ಸ್ ಆಗಿರುತ್ತೆ. ನೆಕ್ಸ್ಟ್ ಬಂದು ನಮ್ಮ ನನಗೆ ದೀಕ್ಷೆ ಕೊಟ್ಟಿರ್ತಕ್ಕಂತಹ ಕಲ್ಲಂಬಡ್ಜಿಯವರ ಮೊಮ್ಮಗನ ಒಂದು ಇದು ಇರುತ್ತೆ, ಏನು ಮುಂಜುವೆ ಕಾರ್ಯಕ್ರಮ ಇರುತ್ತೆ. ಸೊ ಅದನ್ನು ನಾವು ನಮಗೆ ದತ್ತ ಮಹಾರಾಜರು ಕೊಟ್ಟಿರ್ತಕ್ಕಂಥ ದೃಷ್ಟಾಂತ ಏನು ಅಂದರೆ, ಶ್ರೀಚಕ್ರವನ್ನು ತೆಗೆದುಕೊಂಡು ನೀನು ನನ್ನ ಸನ್ನಿಧಿಗೆ ತಗೊಂಡು ಬಾ. ಸೊ ಇದು ಭಯ ಒಂದು ಕಡೆ. ಆ ಶ್ರೀಚಕ್ರ ಹದಿನಾಲ್ಕು ಕೆ ಜಿ ಶ್ರೀಚಕ್ರದ ತೂಕ ಇದೆ, ಹದಿನೈದು ಕೆ ಜಿ ಅದರ ಬಾಕ್ಸ್ ತೂಕ ಇದೆ. ಟೋಟಲ್ ಮೂವತ್ತು ಕೆ ಜಿ ತೂಕನ ನಾನು, ನನ್ನ ಮಗ ಹರ್ಷ ಕೆಳಗಡೆ ಇಡಲಾರ್ದಂಗೆ, ಕಾಲಲ್ಲಿ ಚಪ್ಪಲಿ ಇಲ್ಲದೆ, ಸೊ ಅದನ್ನು ಇಲ್ಲಿಂದ ಅಲ್ಲಿಗೆ ಹೊತ್ಕೊಂಡು ಹೋಗಬೇಕು, ಟ್ರೈನಲ್ಲಿ ಇಳಿಸ್ಬೇಕು, ಅಲ್ಲಿಂದ ಒಂದು ಆಟೋಗೆ ಶಿಫ್ಟ್ ಮಾಡಬೇಕು, ಅಲ್ಲಿಂದ ತಿರ್ಗಾ ಒಂದು ಸ್ವಲ್ಪ ನಡ್ಕೊಂಡು ಹೋಗಬೇಕು. ಇಷ್ಟು ನನ್ನಿಂದ ಸಾಧ್ಯನಾ ಅಂತ ಒಂದು ದೊಡ್ಡ ಬಿಗ್ಗೆಸ್ಟ್ ಕ್ವಶನ್ ಮಾರ್ಕ್ ನನಗೆ. ಅಷ್ಟಕ್ಕೂ ಅಶಕ್ಯ ಹಿ ಶಕ್ಯ ಕರ್ತೀಲ ಸ್ವಾಮಿ ಅನ್ನೋ ಒಂದು ಸ್ವಾಮಿ ಸಮರ್ಥರ ಒಂದು ಬಲ, ಅವರ ಒಂದು ಆಶೀರ್ವಾದ, ದತ್ತ ಮಹಾರಾಜರ ಒಂದು ಕೃಪಾಶೀರ್ವಾದ ನನ್ನ ಹಿಂದೆ ಅದೇ ಅನ್ನೋದು ನನಗೆ ಸಂಪೂರ್ಣವಾಗಿ ನಂಬಿಕೆ ಇತ್ತು. ಸೊ ನಮ್ಮ ಮನೆಯಲ್ಲಿ ಬೇಡ ಅಂದರು, ಎಲ್ಲರೂ ಬೇಡ ಅಂದರೂ ಕೂಡ ನಾನು ಶ್ರೀಚಕ್ರನ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಗಾಡಿಯಲ್ಲಿ ತೊಗೊಂಡು ಹೋಗ್ತೀವಿ. ಹೋದ ಮೇಲೆ ನಾವು ಟ್ರೈನ್ ಹೋಗಿ ನಿಂತ್ಕೊಳ್ಳುತ್ತೆ. ಟ್ರೈನ್ ಬಂದ ತಕ್ಷಣವೇ ಒಂದು ಗಾಡಿ ರೆಡಿ ಇರುತ್ತೆ. ಆ ಮಹಾನುಭಾವ ದತ್ತಾತ್ರೇಯ ಮಹಾರಾಜರ ಪರಮ ಭಕ್ತ. ಅದಕ್ಕಿಂತ ಮುಂಚಿತವಾಗಿ ಒಂದು ಆಟೋದಲ್ಲಿ ಹತ್ತಿರ್ತೀವಿ, ಅಲ್ಲಿ ಬರೀ ಲೇಡೀಸೇ ಇರ್ತಾರೆ. ಸೊ ಎಲ್ಲಿ ಶ್ರೀಚಕ್ರ ಅದನ್ನೆಲ್ಲ ಮುಟ್ಟಿಬಿಡ್ತಾರೆ, ಮೈಲಿಗೆ ಆಗುತ್ತೆ ಅನ್ನೋ ಒಂದೇ ಒಂದು ವಿಚಾರ ಇಟ್ಕೊಂಡು ಆ ಶ್ರೀಚಕ್ರ ತೊಗೊಂಡು ಕೆಳಗಡೆ ಇಳ್ತೀವಿ. ಅಲ್ಲಿವರೆಗೂ ಇನ್ನೊಂದು ಆಟೋ ಇರುತ್ತೆ. ಆ ಆಟೋದವರು ದತ್ತ ಮಹಾರಾಜರ ಪರಮ ಭಕ್ತರು. ಅವ್ರ ಆಟೋದಲ್ಲಿ ಆ ಶ್ರೀಚಕ್ರನ ಹಾಕ್ತೀವಿ, ತೊಗೊಂಡು ಹೋಗ್ತೀವಿ ಗಾಣಗಾಪುರಕ್ಕೆ. ಗಾಣಗಾಪುರಕ್ಕೆ ತೊಗೊಂಡು ಹೋದ ಮೇಲೆ ಸೊ ಇಲ್ಲೇನಾಗೋಗುತ್ತೆ, ಆ ಶ್ರೀಚಕ್ರನ ನಾವು ತೊಗೊಂಡು ನಡ್ಕೊಂಡು ಹೋಗೋ ಪರಿಸ್ಥಿತಿಲಿಲ್ಲ, ಹೆಂಗೆ ಹೊತ್ಕೊಂಡು ಹೋಗ್ಬೇಕು ಅದನ್ನು. ಅಷ್ಟೊತ್ತಿಗೆ ಅಲ್ಲೊಂದು ಟೂ ವೀಲರ್ ಗಾಡಿ ನಮ್ಮ ಆತ್ಮೀಯ ಗೆಳೆಯಂದು ಅದು ರೆಡಿ ಇರುತ್ತೆ. ಅವನ ಹತ್ರ ಆ ಗಾಡಿ ಇಸ್ಕೊಂಡು ಶ್ರೀಚಕ್ರನ ತೊಗೊಂಡು ನಾವು ದೇವಸ್ಥಾನದ ಒಳಗಡೆ ಹೋಗ್ತೀವಿ. ಅಷ್ಟೊತ್ತಿಗೆ ನಮ್ಮ ಆತ್ಮೀಯ ಒಬ್ಬ ಗುರುಗಳು ಅಲ್ಲಿ ಪೂಜೆಯಲ್ಲಿ ಇರ್ತಾರೆ. ಆ ಒಂದು ಶ್ರೀಚಕ್ರನ ತೊಗೊಂಡೋಗಿ ದತ್ತಾತ್ರೇಯ ಮಹಾರಾಜರ ಮುಂದೆ ಹಿಡಿತೀವಿ. ಒಂದು ಸೆಕೆಂಡು, ಒಂದು ಐದು ಸೆಕೆಂಡಿಗೆ ಅವ್ರು ಏನು ಮಾಡ್ತಾರೆ, ಅದಕ್ಕೆ ಅಕ್ಷತೆ ಹಾಕಿ ಒಂದು ಪೂರ್ಣ ಫಲ, ಒಂದು ತೆಂಗಿನಕಾಯಿನ ಶ್ರೀಚಕ್ರವನ್ನು ಅಲ್ಲಿ ಇಡ್ತಾರೆ. ಆ ಶ್ರೀಚಕ್ರವನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನದ ಒಂದು ಭಾಗದಲ್ಲಿ ಶುಚಿಯಾಗಿರ್ತಕ್ಕಂಥ ಒಂದು ಜಾಗದಲ್ಲಿ ಇಡ್ತೀವಿ. ಮೂರು ದಿವಸ ಕೂಡ ಆ ಶ್ರೀಚಕ್ರ ಅಲ್ಲೇ ಇರುತ್ತೆ. ಆ ಮೂರು ದಿವಸ ದತ್ತ ಮಹಾರಾಜರೇ ಅದಕ್ಕೆ ಪೂಜೆ ಮಾಡಿರ್ತಾರೆ ಅನ್ನೋದು ಒಂದು ನಂಬಿಕೆ, ಒಂದು ಆತ್ಮವಿಶ್ವಾಸ ನಮಗೆ ಇತ್ತು. ಇಷ್ಟು ಆದ ನಂತರ ಕಲ್ಲಂಬಡ್ಜಿಯವರ ಮನೆಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಇರುತ್ತೆ. ಅದು ಇಪ್ಪತ್ತೈದು ಜನರಿಂದ ಎಪ್ಪತ್ತೈದು ಜನರವರೆಗೂ ಬ್ರಾಹ್ಮಣ ಭೋಜನ. ನಮಗೆ ಬ್ರಾಹ್ಮಣರಿಗೆ ಬಡಿಸುವಂಥಕ್ಕೆ ನಮಗೆ ಪರ್ಮಿಷನ್ ಇಲ್ಲ, ಆದರೆ ಎಲೆ ಎತ್ತಬೇಕು ಅನ್ನೋ ಆಸೆ ನಮ್ಮ ಮನಸ್ಸಲ್ಲಿರುತ್ತೆ. ಬಟ್ ಬ್ರಾಹ್ಮಣ ಭೋಜನ ಇದ್ದ ಕಾರಣವಾಗಿ ನಮಗೆ ಅಲ್ಲಿ ಒಳಗಡೆ ಎಂಟ್ರಿ ಇರಲ್ಲ. ಬಟ್ ಕೊನೆಗೂ ನನ್ನ ಮಗ ಹೋಗಿ ನಾ ಫಸ್ಟು ಅವನು ಒಂದು ಮೂರು ಎಲೆ ಎತ್ತಾನೆ. ತದನಂತರ ನಾನು ಹೋಗಿ ಇಪ್ಪತ್ತೈದು ಎಲೆಗೂ ನಾನು ಎತ್ತಿ ತಿರ್ಗಾ ಮುಂದೆ ಒಂದು ಐವತ್ತು ಜನ ಊಟಕ್ಕೆ ಬರ್ತಾರೆ. ಎಲ್ಲ ಬ್ರಾಹ್ಮಣರದ್ದು ಎಲೆ ಎತ್ತಿರ್ತಕ್ಕಂಥ ಕೈಗಳು ವೀಕ್ಷಕರೇ ಇವು. ಇವು ಇಂಥ ಕಾರ್ಯಗಳು ಘಟಿಸಬೇಕು, ಇಂಥ ಕಾರ್ಯಗಳು ನಡೀಬೇಕು ಅಂತಂದರೆ ಇವು ಮನುಷ್ಯನಿಂದ ಅಸಾಧ್ಯವಾದ ಕೆಲಸ. ಇದು ಇದು ಆ ಭಗವಂತನ ಕೃಪಾಶೀರ್ವಾದ ಇದ್ರ ಜೊತೆ ಇರಬೇಕು. ಇದ್ರ ಜೊತೆ ಮತ್ತೊಂದು ಅದ್ಭುತ ಘಟನೆ ಏನು ಅಂತಂದರೆ, ನನ್ನ ಮಗನಿಗೆ ಮೂರು ದಿವಸ ಆ ಭಗವಂತ ಅವನಿಗೇನು ಶಕ್ತಿ ಕೊಟ್ಟನೋ ಏನೋ, ನನಗೂ ಕೂಡ ಆ ಒಂದು ದತ್ತಾತ್ರೇಯ ದೇವಸ್ಥಾನದ ಉರುಳು ಸೇವೆ ನನಗೆ ಮಾಡೋಕ್ಕಾಗಲ್ಲ. ಆದರೆ ನನ್ನ ಮಗನ ನನ್ನ ಕಣ್ಣಲ್ಲಿ ನೀರು ಬಂತು ರೀ. ನನ್ನ ಮಗ ನನ್ನ ಮಾತಿಗೆ ರಿಕ್ವೆಸ್ಟನ್ನು ಕೇಳಿಕೊಂಡು ಆ ಒಂದು ದೇವಸ್ಥಾನವನ್ನು ಮೂರು ಬಾರಿ ಮೂರು ದಿವಸ ಅವನು ಉರುಳು ಸೇವೆ ಮಾಡ್ದ. ತಲೆ ಸುತ್ತಿದ್ರೂ ಕೂಡ ಆ ಒಂದು ಸೇವೆ ಮಾಡ್ದ. ಕೊನೆಗೆ ಅವನನ್ನು ಎತ್ಕೊಂಡು ನಾನು ಮೂರುವರೆಗೆ ಅವನು ಎಬ್ಸಿ ಎಬ್ಸೋವಾಗ ಅವನು ಮಾತು ಹೇಳ್ದ, ಪಪ್ಪ ನಿದ್ದೆ ಬರ್ತಾ ಇದೆ ಅಂಥೇಳಿ ಮ ಮಲಗಿದಾರೆ ಅವನು. ತಿರ್ಗಾ ಅವನಿಗೇನು ತಿಳಿತೇನೋ, ನಮ್ಮಪ್ಪ ಇಷ್ಟೊಂದು ಕಷ್ಟಪಡ್ತಾ ಇದ್ದಾನೆ, ನಾನು ನಮ್ಮಪ್ಪನ ಜೊತೆ ಕಷ್ಟಪಡಬೇಕು ಅಂಥೇಳಿ ಎದ್ದು ತಣ್ಣೀರ ಸ್ನಾನವನ್ನು ತಲೆ ಸ್ನಾನ ಮಾಡಿ ವಾಪಸ್ ಬಂದು ದೇವಸ್ಥಾನದಲ್ಲಿ ಉರುಳು ಸೇವೆ ಮಾಡ್ದ. ನಾನು ಅನ್ಕೋತೀನಿ ದತ್ತ ಮಹಾರಾಜರಿಗೆ ಕೋಟಿ ಕೋಟಿ ನಮಸ್ಕಾರ. ನನ್ನಂಥ ಪಾಮರನಿಗೆ ಅಂಥ ಒಂದು ಭಕ್ತ ಭಕ್ತಿಯನ್ನು ತುಂಬಿರ್ತಕ್ಕಂಥ ಒಂದು ಮಗನನ್ನು ಕೊಟ್ಟಿದೆಯಲ್ಲ, ಅದಕ್ಕೆ ನಿನಗೆ ಕೋಟಿ ಕೋಟಿ ನಮಸ್ಕಾರ. ಇವಾಗ ಅವನ ವಯಸ್ಸು ಹತ್ತು ವರ್ಷ ರೀ. ಹತ್ತು ವರ್ಷಕ್ಕೆ ದತ್ತ ಮಹಾರಾಜರು ಅವನ ಅವನಿಗೆ ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸೇವೆ ಮಾಡುವಂಥ ಭಾಗ್ಯ ಅವನಿಗೆ ಕೊಟ್ಟಿದ್ದಾರೆ. ಆ ಆ ಒಂದು ಸೇವೆ ಮಾಡಿಸುವಂಥ ಆ ಒಂದು ಸೌಭಾಗ್ಯ ಆ ತಂದೆ ರೂಪದಲ್ಲಿ ನನಗೆ ಕೊಟ್ಟಿದ್ದಾನೆ. ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಒಂದು ದಿವಸ ಹತ್ತು ಬಿಟ್ಟೆ ನಾನು ಮೂರನೇ ದಿವಸ ಅವನಿಗೆ ಅವನಿಗೆ ಆ ಒಂದು ಒಟ್ ಆ ಹೊರಾಂಗಣದಲ್ಲಿ ಉರುಳು ಸೇವೆ ಮಾಡಿಸುವಾಗ ನಾನು ಕೇಳಿಕೊಂಡೆ, ಮಹಾರಾಜರೇ, ಇಷ್ಟೊತ್ತಿಗೆ ಎಬ್ಬಿಸಿ ಇವನನ್ನು ನಾನು ತಣ್ಣೀರು ಸ್ನಾನ ಮಾಡಿಸಿ ಮೂರುವರೆಗೆ ನಿಮ್ಮ ಒಂದು ಹೊರಾಂಗಣವನ್ನು ಉರುಳು ಸೇವೆ ಮಾಡಿಸ್ತಾ ಇದ್ದೀನಿ. ಇದರಿಂದ ಎಲ್ಲಾದರೂ ನನ್ನ ಕರ್ಮ ಹತ್ತಿದರೆ ಆ ಕರ್ಮ ತೊಳೆಯುವಂಥ ಭಾಗ್ಯ ನಿಮ್ಮದೇ ಮಹಾರಾಜರೇ. ಯಾಕಂದರೆ ನನ್ನ ಭಯಕ್ಕೋ ಅಥವಾ ನಮ್ಮ ಅಪ್ಪನ ಒಂದು ಕಾರ್ಯರೂಪಕ್ಕೋ ಅವನು ನನಗೆ ಕೈ ಜೋಡಿಸಿ ನಡಿ ನಡೀತಾ ಇದ್ದಾನೆ, ಈ ವಯಸ್ಸಿಗೆ ಅವನು ಮಾಡ್ತಾ ಇದ್ದಾನೆ ಅಂತಂದರೆ ಇಲ್ಲಿ ಏನಾದರೂ ಅವನ ಒಂದು ನೋವಿಗೆ ನಾನು ಕಾರಣ ಆದರೆ ಅದಕ್ಕೆ ದಯಮಾಡಿ ಕ್ಷಮಿಸಿ. ನನಗೆ ಉದ್ದೇಶ ಒಂದೇ ವೀಕ್ಷಕರೇ, ನಾನು ಇಲ್ಲದ ಮೇಲೆ ನನ್ನ ಈ ಒಂದು ಕಾರ್ಯವನ್ನು, ನನ್ನ ಒಂದು ದತ್ತವನ್ನು, ಪರಂಪರೆಯನ್ನು ನಿಮಗೆಲ್ಲರಿಗೂ ತಿಳಿಸಿ ಹೇಳುವಂಥ ಶಕ್ತಿ ಆ ಭಗವಂತ ಅವನಿಗೆ ಕೊಡಬೇಕು. ದತ್ತ ಪರಂಪರೆ ಬೆಳಿಬೇಕು. ದತ್ತಾತ್ರೇಯ ಭಕ್ತಾದಿಗಳು, ಸ್ವಾಮಿ ಸಮರ್ಥರ ಭಕ್ತಾದಿಗಳು, ಸಾಯಿಬಾಬಾ ಭಕ್ತಾದಿಗಳು ಇನ್ನೂ ಪ್ರಪಂಚದಲ್ಲಿ ಮನೆ ಮನೆಗೂ ಆಗಬೇಕು ಅನ್ನೋ ಒಂದು ಕನಸನ್ನು ಇಟ್ಕೊಂಡು ಈ ಒಂದು ಚಾನಲ್ನ ನಾನು ಪ್ರಾರಂಭ ಮಾಡಿದ್ದೀನಿ. ಸೊ ಅದ್ರದ್ದೊಂದು ಕಾನ್ಸೆಪ್ಟೇ ಈ ಒಂದು ಪರಿಶ್ರಮ. ಸೊ ಉದ್ವೇಗದಲ್ಲಿ ಏನೇ ಒಂದು ಮಾತು ಬಂದಿದ್ರು ಕೂಡ ಅದು ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ದಯಮಾಡಿ ಕ್ಷಮಿಸಿ. ಆದರೆ ಒಂದು ವಿಚಾರ ಹೇಳ್ತೀನಿ ನಿಮಗೆ, ನೀವು ಒಂದು ಮೆಸೇಜು, ಯಾರ್ಯಾರು ಈ ವಿಡಿಯೋ ನೋಡ್ತಿರೋ ಒಂದು ಒಂದು ಮೆಸೇಜು ನೀವು ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳನ್ನು ವ್ಯಕ್ತಪಡಿಸಿದ್ರೆ ಅದನ್ನು ನಾಲ್ಕು ಜನ ಓದ್ತಾರೆ, ಓ ಈ ಒಂದು ಮಾತಿನಲ್ಲಿ ಈ ಒಂದು ಶಕ್ತಿ ಇದೆ, ಸೊ ನಾವು ಕೂಡ ಮೆಸೇಜ್ ಹಾಕೋಣ ಅಂತೇಳಿ ಮೆಸೇಜ್ಗಳು ಹಾಕ್ತಾರೆ. ಇಂಥ ವಿಡಿಯೋಗಳು ದುರ್ಲಭ. ಹಾಂ, ದತ್ತ ಮಹಾರಾಜರ ಪರಂಪರೆ, ದತ್ತಾತ್ರೇಯ ಅವತಾರಿಗಳು, ಇವರೆಲ್ಲರ ಒಂದು ಒಂದು ಕನಸುಗಳು ಇಟ್ಕೊಂಡು ದತ್ತ ಮಹಾರಾಜರ ಸೇವೆ ಮಾಡಿರ್ತಾರೆ ಅವರು. ಅವರಿಗೆ ಇರೋದು ಒಂದೇ ಒಂದು ಆಸೆ, ನಿಮ್ಮ ಮೆಸೇಜು, ಒಂದು ಒಂದು ಲೈಕು, ನೀವು ಯಾರಿಗೆ ಕಳಿಸ್ಬೇಕಂತೀರೋ ಅವ್ರಿಗೆ ಶೇರ್ ಮಾಡಿ, ಇಷ್ಟೇ, ಇನ್ನೇನೂ ಇಲ್ಲ. ಬಟ್ ಇಲ್ಲಿ ಇನ್ನೂ ಇದು ಮುಗಿಲಿಲ್ಲ, ಎಲ್ಲ ಮುಗೀತು. ಎಲ್ಲ ಮುಗಿದ ಮೇಲೆ ನಾನು ಕಲ್ಲಂಬಡ್ಜಿಯವ್ರ ಮನೆಯಲ್ಲಿ ಹೋಗಿ ಊಟಕ್ಕೆ ಕೂತ್ಕೊಂಡಿರ್ತೀನಿ. ಅವರು ಅಲ್ಲಿ ಒಬ್ಬ ಎಂಬತ್ತು ವರ್ಷ ಸೇವೆ ಮಾಡಿರ್ತಕ್ಕಂಥ ಒಬ್ಬ ದತ್ತ ಮಹಾರಾಜರು, ದತ್ತ ಮಹಾರಾಜರ ಪರಮ ಭಕ್ತರವರು. ಅವರು ಒಂದು ಮಾತು ಹೇಳ್ತಾರೆ ನನಗೆ, ನೋಡಪ್ಪ, ಇಷ್ಟೊಂದು ಕನಸುಗಳನ್ನು ಇಟ್ಕೊಂಡು, ಯಾಕಂದರೆ ಅವತ್ತು ಅವರೂ ಕೂಡ ಅಲ್ಲಿ ಆರತಿಯಲ್ಲಿದ್ದರು, ಅವರು ಕೂಡ ಅಲ್ಲಿ ಆರತಿಯಲ್ಲಿದ್ದರು. ಅವರು ನನಗೆ ಒಂದು ಮಾತು ಹೇಳ್ತಾರೆ, ನೋಡು, ದತ್ತಾತ್ರೇಯ ಮಹಾರಾಜರು ನಿನ್ನಿಂದ ಈ ಸೇವೆ ತಗೋಬೇಕು, ಆ ಶ್ರೀಚಕ್ರವನ್ನು ನಾನೇ ಪೂಜೆ ಮಾಡಬೇಕು ಅಂತ ಹೇಳಿನೇ ದತ್ತ ಮಹಾರಾಜರು ಇಲ್ಲಿ ಕರೆಸ್ಕೊಂಡಿದ್ದಾರೆ. ಯಾರ್ಯಾರು ಈ ಶ್ರೀಚಕ್ರ ದರ್ಶನವನ್ನು ಮಾಡ್ತಾರೋ ಅವರ ಮನೋ ಇಚ್ಛಿತ ಕಾಮನೆಗಳು ಸಂಪೂರ್ಣವಾಗಿ ಫಲಪ್ರಾಪ್ತಿ ಆಗ್ತವೆ. ಇದನ್ನು ಪ್ರತಿ ದಿವಸ ನೀನು ನಿನ್ನ ವಾಟ್ಸಪ್ಪಲ್ಲಿ ಹಾಕು ಅಥವಾ ನಾಲ್ಕು ಜನಕ್ಕೆ ದರ್ಶನ ಮಾಡು ಅಂತ ಹೇಳ್ತಾರೆ. ಆದರೆ ಒಂದು ಒಂದು ಮಾತು ಹೇಳ್ತೀನಿ, ಇವತ್ತಿನಿಂದ ಅಥವಾ ನಾಳೆಯಿಂದ ನಾಳೆಯಿಂದ ನನ್ನ ವಾಟ್ಸಪ್ ಸಾರಿ ನನ್ನ ಯೂಟ್ಯೂಬ್ ಚಾನಲಿನ ಶಾರ್ಟ್ಸ್ ವಿಡಿಯೋದಲ್ಲಿ ಈ ಒಂದು ಆರತಿಯನ್ನು ನಾವು ಮಾಡ್ತೀವಿ. ಆ ಆರತಿಯಲ್ಲಿ ಆ ಒಂದು ದತ್ತಾತ್ರೇಯ ಮಹಾರಾಜರೇ ಪೂಜೆ ಮಾಡಿರ್ತಕ್ಕಂಥ ಆ ಒಂದು ಶ್ರೀಚಕ್ರವನ್ನು ನಾನು ನಿಮಗೆ ನಾಳೆಯಿಂದ ತೋರಿಸ್ತೀನಿ. ಅದರಲ್ಲಿ ಸುಮಾರು ನೂರ ಎಂಟು ಅಷ್ಟೋತ್ತರಗಳಿರ್ತವೆ. ಆ ಅಷ್ಟೋತ್ತರ ಮುಗಿಯುವವರೆಗೂ ನೀವು ಶ್ರೀ ಗುರು ದತ್ತಾತ್ರೇಯಾಯನ್ ನಮಃ, ಶ್ರೀ ಗುರು ಲಲಿತಾಂಬೆ ಮಾತೆಯೇನ್ ನಮಃ, ಶ್ರೀ ಗುರು ದತ್ತಾತ್ರೇಯಾಯನ್ ನಮಃ, ಶ್ರೀ ಗುರು ಲಲಿತಾಂಬೆ ತಾಯಿಯೇನ್ ನಮಃ, ಈ ಎರಡೂ ಮಂತ್ರಗಳನ್ನು ನೀವು ಹೇಳಿಕೊಂಡು ನಿಮ್ಮ ಕಷ್ಟಗಳನ್ನು ಆ ಒಂದು ಶ್ರೀಚಕ್ರದಲ್ಲಿ ಹೇಳಿಕೊಂಡು ಅದರ ದರ್ಶನ ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧವು ಎಲ್ಲವೂ ಸಿಗುತ್ತೆ ಅಂತ ನನ್ನ ಆತ್ಮವಿಶ್ವಾಸದಿಂದ ಇವತ್ತಿನ ದಿನ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಷ್ಟೇ ವೀಕ್ಷಕರೇ, ನಾನು ಏನೇ ಪ್ರಯತ್ನ ಮಾಡಿದ್ರೂ ಕೂಡ ಒಂದು ದತ್ತ ಪರಂಪರೆ, ಒಂದು ಸ್ವಾಮಿ ಸಮರ್ಥರ ಒಂದು ಕೃಪಾಶೀರ್ವಾದ ಎಲ್ರಿಗೂ ಆಗಲಿ ಅಂತಾನೆ ಈ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಯಾರ್ಯಾರು ಕಷ್ಟದಲ್ಲಿದ್ದಾರೋ ಅವ್ರಿಗೆಲ್ರಿಗೂ ದತ್ತ ಮಹಾರಾಜರು ಸ್ವಾಮಿ ಸಮರ್ಥರು ದಾರಿ ತೋರಿಸಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕಥೆಯನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ. ಕ್ಷಮಿಸಿ, ಈ ಬಟ್ಟೆ ವಿಚಾರ ಅರ್ಧಕ್ಕೆ ಬಿಡ್ತೀನಿ ನಾನು. ಅಲ್ಲಿ ಮಾತಲ್ಲಿ ನನಗೆ ಗೊತ್ತಾಗಲಿಲ್ಲ ಈ ಬಟ್ಟೆ ಬಗ್ಗೆ ಮುಂದುವರಿಸೋದು. ಸೊ ಈ ಬಟ್ಟೆ ಶಿರಡಿಯಿಂದ ವಾಪಸ್ಸು ಅಕ್ಕಲಕೋಟೆಗೆ ಬರುತ್ತೆ. ಅಕ್ಕಲಕೋಟೆಯಲ್ಲಿ ಸಮಾಧಿಯ ಮುಂದೆ ಅವರ ಪಾದುಕೆಯ ಮೇಲೆ ಈ ಒಂದು ಬಟ್ಟೆನ ಅಲ್ಲಿ ಇಟ್ಟು, ಅಲ್ಲಿ ಕೂಡ ಇದಕ್ಕೆ ಆ ಭಗವಂತನ ಸ್ವಾಮಿ ಸಮರ್ಥರ ಆಶೀರ್ವಾದ ಈ ಬಟ್ಟೆಗಾಗುತ್ತೆ. ಅಲ್ಲಿಂದ ಆ ಬಟ್ಟೆ ತಗೊಂಡು ವಾಪಸ್ಸು ನಾವು ಬೆಂಗಳೂರಿಗೆ ಬರ್ತೀವಿ. ಅಂದರೆ ಗಾಣಗಾಪುರಕ್ಕೆ ಹೋದರೂ ನಾವು ಈ ಬಟ್ಟೆನ ಅಲ್ಲಿ ಆ ಒಂದು ಸನ್ನಿಧಿಯಲ್ಲಿ ತೊಗೊಂಡೋಗೋಕ್ಕಾಗಲಿಲ್ಲ. ಸೊ ನಾವು ಬರ್ತೀವಿ. ಮೂರು ದಿವಸ ಬೆಂಗಳೂರಲ್ಲಿದ್ದ ಮೇಲೆ ವಾಪಸ್ ಮೂರು ದಿವಸ ನಾವು ಗಾಣಗಾಪುರಕ್ಕೆ ಹೋಗಬೇಕಾಗಿರುತ್ತೆ ಅಲ್ವಾ. ಸೊ ಇಲ್ಲಿ ಏನಾಗುತ್ತಪ್ಪ ಅಂತಂದರೆ, ಈ ಬಟ್ಟೆ ಕೂಡ ನಾವು ಇದಕ್ಕೆ ತೊಗೊಂಡೋಗಿರ್ತೀವಿ. ಎಲ್ಲಿ? ಗಾಣಗಾಪುರದಲ್ಲಿ. ಈ ಬಟ್ಟೆ ಕೂಡ ಆ ಭಗವಂತನ ಒಂದು ಮುಂದೆ, ದತ್ತಾತ್ರೇಯ ಮಹಾರಾಜರ ಮುಂದೆ ಒಂದು ಬಾಕ್ಸ್ ಇದೆ, ಅಲ್ಲಿ ಅಲ್ಲಿ ಕೂಡ ಈ ಬಟ್ಟೆ ಮೂರು ದಿವಸ ಈ ಬಟ್ಟೆ ಅಲ್ಲಿ ಇಟ್ಟಿರ್ತೀವಿ. ಅಂದರೆ ಈ ಜಸ್ಟ್ ಒಂದು ಇಟ್ಬಿಟ್ಟು ಆ ದತ್ತ ಮಹಾರಾಜರು ಒಂದು ದರ್ಶನ ಮಾಡಿಕೊಂಡು ವಾಪಸ್ ತೊಗೊಂಡು ಶ್ರೀಚಕ್ರದ ಮೇಲೆ ಇಡ್ತಾ ಇರ್ತೀವಿ. ಸೊ ಇದನ್ನು ನಿಮಗೆ ಯಾಕೆ ನಾನು ಹೇಳಿದೆ ಅಂತಂದರೆ, ಪ್ರತಿ ದಿವಸ ಈ ಬಟ್ಟೆ ನಿಮ್ಮ ವಿಡಿಯೋದಲ್ಲಿ ಇದನ್ನು ನೀವು ನೋಡ್ಬೋದು. ಪ್ರತಿ ದಿವಸ ಇದನ್ನು ಹಾಕ್ಕೊಂಡೇ ನಾನು ಇನ್ನು ಮುಂದೆ ಪ್ರತಿಯೊಂದು ವಿಡಿಯೋ ಮಾಡೋದು. ಇದರಲ್ಲಿ ಸ್ವಾಮಿ ಸಮರ್ಥರು, ಸಾಯಿಬಾಬಾ, ದತ್ತ ಮಹಾರಾಜರು ಈ ಮೂರು ಗುರುಗಳ ಆಶೀರ್ವಾದ ಈ ಬಟ್ಟೆಯಲ್ಲಿ ಇದೆ ಅನ್ನೋದಕ್ಕೆ ಅಂತ ಹೇಳೋದಕ್ಕೆ ನನಗೆ ತುಂಬಾ ಒಂದು ಖುಷಿ ಅನಿಸ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ನೀವು ಪ್ರತಿ ದಿವಸ ನನ್ನ ವಿಡಿಯೋ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇಷ್ಟಕ್ಕೆ ಈ ಒಂದು ಬಟ್ಟೆ ಒಂದು ವಿಚಾರನ ಮುಗಿಸ್ತಾ ಇದ್ದೀನಿ.
ವೀಕ್ಷಕರೇ, ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ವೀಕ್ಷಕರೇ, ಇವನು ನನ್ನ ಮಗ ಶ್ರೀಪಾದ್ ಅಂತ.
ತುಂಬ ಖುಷಿಯಲ್ಲಿ ಒಂದು ಉರುಳು ಸೇವೆನ ಗಾಣಗಾಪುರ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾನೆ. ಯಾಕೆ ಇವನಿಗೆ ತಕ್ಕ ಮಟ್ಟಿಗೆ ದೇವರ ಮೇಲೆ ಭಕ್ತಿ ಅನ್ನೋದನ್ನು ಈ ಒಂದು ಎಪಿಸೋಡಲ್ಲಿ ನಾನು ಹೇಳ್ತೀನಿ. ತುಂಬಾ ಆನಂದ, ಖುಷಿ ಅನಿಸುತ್ತೆ, ಇಷ್ಟು ಮಾತ್ರ ಹೇಳ್ಬೋದು. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗ ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದ ದಿಗಂಬರ the Digambara Digambara Sripada Vallabha Digambara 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 Sripada Vallabha Digambara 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 Sripada Vallabha Digambara. ನೀವು ಗಮನಿಸ್ತಾ ಇರ್ಬೋದು, ಈ ಒಂದು ಗಾಣಗಾಪುರ ಕ್ಷೇತ್ರ ಬೆಳಗಿನ ಜಾವದ ಒಂದು ಸಿಚುವೇಶನ್ ಇದು. ಆಯ್ತಾಯ್ತು, ನಡಿ. ದಿಗಂಬರ ದಿಗಂಬರ. ಆಯ್ತು, ನಡಿ. ನಡಿ ಹೇಳ ಮೇಲೆ ದತ್ತು. ಇನ್ನೊಂದು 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 ಹಾಂ, ಹಂಗೆ ಹಂಗೆ ಟರ್ನ್ ಆಗಿಬಿಡು, ಹಂಗೆ ಟರ್ನ್ ಆಗ್ಬಿಡು. ಹಾಂ, ಇನ್ನೊಂದು ಅಲ್ಲಿ ಮಟ್ಟ ಅಷ್ಟೆ, ಸೆಂಟ್ರ್ ಮಟ್ಟ ನಡಿ. ಹಾಂ, ಬಾ, ಹೇಳ ಮ್ಯಾಗ.